ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ಮನುಷ್ಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ದೇವರ ಆಶೀರ್ವಾದದಿಂದ ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ನಂಬಿದ್ದೀನಿ. ಜೀವನದಲ್ಲಿ ಏನೇ ಕಷ್ಟ ಬಂದ್ರೂ ದೇವರು ನಮ್ಮ ಜೊತೆ ಇದ್ದಾರೆ ಅನ್ನೋ ನಂಬಿಕೆಯನ್ನ ದೃಢವಾಗಿ ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಮುಂದೆ ಸಾಗ್ತಾ ಹೋಗಬೇಕು. ಆ ರೀತಿ ಬದುಕೋದಿಕ್ಕೆ ದೇವರು ನಿಮಗೂ ನಮಗೂ ಎಲ್ರಿಗೂ ಸಹಾಯ ಮಾಡಲಿ ಅಂತ ಕೇಳ್ಕೊಳ್ತೀನಿ. ಈ ದಿನ ನಾವು ದೇವದೂತನು ಯೇಸುವಿನ ಜನನವನ್ನು ಮುಂತಿಳಿಸಿದ್ದು ಈ ವಿಚಾರದ ಬಗ್ಗೆ ಮಾತಾಡ್ಲಿಕ್ಕಿದ್ದೀವಿ. ದೇವದೂತನು ಯೇಸುವಿನ ಜನನವನ್ನು ಮುಂತಿಳಿಸಿದ್ದು. ಮೊದಲನೇದಾಗಿ ಲೂಕನು ಬರೆದ ಸುವಾರ್ತೆ 1ನೇ ಅಧ್ಯಾಯ 26ನೇ ವಚನದಿಂದ ಮುಂದಕ್ಕೆ. ದೇವರು ಗಬ್ರಿಯೇಲನೆಂಬ ತನ್ನ ದೂತನನ್ನು ಗಲಿಲಾಯ ಸೀಮೆಯ ನಜರೇತ್ ಎಂಬ ಊರಿಗೆ ಒಬ್ಬ ಕನ್ಯೆಯ ಬಳಿಗೆ ಕಳುಹಿಸಿದನು. ಆ ಕನ್ಯೆಯ ಹೆಸರು ಮರಿಯಳು. ಆಕೆಯು ದಾವೀದನ ಮನೆತನದ ಯೋಸೇಫನೆಂಬ ಪುರುಷನಿಗೆ ನಿಶ್ಚಿತಾರ್ಥವಾಗಿದ್ದಳು. ದೇವರು ದೇವದೂತನನ್ನ ಈ ಕನ್ಯೆಯ ಬಳಿಗೆ, ಅಂದ್ರೆ ಮರಿಯಳ ಬಳಿಗೆ ಒಂದು ಸಂದೇಶನ ಹೇಳೋದಕ್ಕೋಸ್ಕರ ತನ್ನ ದೂತನನ್ನ ಮರಿಯಳ ಬಳಿಗೆ ದೇವರು ಕಳಿಸ್ಕೊಡ್ತಾರೆ. ಆ ದೂತನು ಆಕೆಯ ಬಳಿಗೆ ಬಂದು, ದೇವರ ದಯೆ ಹೊಂದಿದವಳೇ, ನಿನಗೆ ಶುಭವಾಗಲಿ, ಕರ್ತನು ನಿನ್ನ ಸಂಗಡ ಇದ್ದಾನೆ ಅಂದನು. ಆಕೆಯು ಆ ಮಾತಿಗೆ ತತ್ತರಿಸಿ ಇದೆಂಥ ಆಶೀರ್ವಾದ ಎಂದು ಯೋಚನೆ ಮಾಡುತ್ತಿರಲಾಗಿ ಆ ದೂತನು ಆಕೆಗೆ, ಮರಿಯಳೆ, ಹೆದರಬೇಡ, ನಿನಗೆ ದೇವರ ದಯೆ ದೊರಕಿತು. ಇಗೋ, ನೀನು ಗರ್ಭಿಣಿಯಾಗಿ ಒಬ್ಬ ಮಗನನ್ನು ಹೆರುವಿ, ಆತನಿಗೆ ಯೇಸುವೆಂದು ಹೆಸರಿಡಬೇಕು. ಆತನು ಮಹಾಪುರುಷನಾಗಿ ಪರಾತ್ಪರನ ಕುಮಾರನೆನಿಸಿಕೊಳ್ಳುವನು. ಇದಲ್ಲದೆ ದೇವರಾಗಿರುವ ಕರ್ತನು ಆತನ ಮೂಲಪಿತನಾದ ದಾವೀದನ ಸಿಂಹಾಸನವನ್ನು ಆತನಿಗೆ ಕೊಡುವನು ಅಂತ ಹೇಳ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡು ಆಕೆಗೆ ಶಾಕ್ ಆಗಿ ನಿಂತಿರ್ತಾಳೆ. ಏನಂದ್ರೆ, ಇದು ಹೇಗಾದೀತು, ನಾನು ಪುರುಷನನ್ನು ಅರಿತವಳಲ್ಲ ಎಂದು ಕೇಳಿದ್ದಕ್ಕೆ ದೂತನು, ನಿನ್ನ ಮೇಲೆ ಪವಿತ್ರಾತ್ಮ ಬರುವುದು, ಪರಾತ್ಪರನ ಶಕ್ತಿಯ ನೆರಳು ನಿನ್ನ ಮೇಲೆ ಬೀಳುವುದು, ಆದದ್ದರಿಂದ ಹುಟ್ಟುವ ಆ ಪವಿತ್ರ ಶಿಶು ದೇವರ ಮಗನೆನಿಸಿಕೊಳ್ಳುವುದು ಅಂತ ಹೇಳ್ತಾರೆ. ದೇವರು ಈ ರೀತಿಯಾಗೆಲ್ಲ ನೀನು ದೇವರ ದಯೆ ಹೊಂದಿದವಳು, ದೇವರ ಆಶೀರ್ವಾದ ನಿನ್ನ ಮೇಲಿದೆ, ಈ ರೀತಿಯಾಗಿ ನೀನು ಗರ್ಭಿಣಿಯಾಗಿ ಒಂದು ಮಗುನ ಹೆರ್ತೀಯ ಅಂತ ಇದನ್ನೆಲ್ಲ ಮುಂದೆ ಆಗುವಂಥದ್ದನ್ನು ಹೇಳಬೇಕಾದ್ರೆ ಆಕೆಗೊಂಥರ ಶಾಕ್ ಆಗಿ ನಿಂತಿರ್ತಾಳೆ. ಇದು ಹೇಗಾಗುತ್ತೆ, ನಾನು ಪುರುಷನನ್ನು ಅರಿತವಳಲ್ಲ ಅಂತ. ಆಮೇಲೆ ದೂತರು ಈ ರೀತಿಯಾಗಿ ಹೇಳ್ತಾರೆ, ಪವಿತ್ರಾತ್ಮನ ನೆರಳು ನಿನ್ನ ಮೇಲೆ ಬೀಳುತ್ತಾ, ಆ ಶಕ್ತಿಯಿಂದ ನೀನು ಗರ್ಭಿಣಿ ಆಗ್ತೀಯ, ಹಾಗಾಗಿ ಆ ಹುಟ್ಟುವ ಮಗು ಪವಿತ್ರವಾಗಿರುತ್ತೆ ಮತ್ತು ಅದು ದೇವರ ಮಗು ಅಂತ ಅನ್ನಿಸ್ಕೊಳ್ಳುತ್ತೆ ಅಂತ. ಇದನ್ನೆಲ್ಲ ಕೇಳಿದ್ದಾದ್ಮೇಲೆ ಆಕೆ ಏನ್ ಹೇಳ್ತಾಳೆ, ಇಗೋ ನಾನು ಕರ್ತನ ದಾಸಿ, ನಿನ್ನ ಮಾತಿನಂತೆ ನನಗಾಗಲಿ ಅಂದಳು. ಇದು ಮೊದಲನೆಯದಾಗಿ ದೇವದೂತರು ಮರಿಯಳಿಗೆ ಯೇಸುವಿನ ಜನನದ ಬಗ್ಗೆ ತಿಳಿಸಿದ್ದು. ಎರಡನೆಯದಾಗಿ ಮತ್ತಾಯನ ಬರೆದ ಸುವಾರ್ತೆ 1ನೇ ಅಧ್ಯಾಯ 18ನೇ ವಚನದಲ್ಲಿ, ಮರಿಯಳನ್ನು ಯೋಸೇಫನಿಗೆ ನಿಶ್ಚಿತಾರ್ಥ ಮಾಡಿರಲಾಗಿ ಅವರು ಕೂಡುವುದಕ್ಕಿಂತ ಮುಂಚೆ ಆಕೆಯು ಪವಿತ್ರಾತ್ಮನಿಂದ ಬಸುರಾಗಿದ್ದುದು ತಿಳಿದು ಬಂತು. ಆದರೆ ಆಕೆಯ ಗಂಡನಾದ ಯೋಸೇಫನು ಸಜ್ಜನನಾಗಿದ್ದು ಆಕೆಯನ್ನು ಬಯಲಿಗೆ ತರುವುದಕ್ಕೆ ಮನಸ್ಸಿಲ್ಲದೆ ಯಾರಿಗೂ ತಿಳಿಯದಂತೆ ಆಕೆಯನ್ನು ಬಿಟ್ಟು ಬಿಡಬೇಕೆಂದಿದ್ದನು. ಅವನು ಇದನ್ನು ಆಲೋಚಿಸುತ್ತಿರುವಾಗ ಕರ್ತನ ದೂತನು ಅವನಿಗೆ ಕನಸಿನಲ್ಲಿ ಕಾಣಿಸಿಕೊಂಡನು. ಮರಿಯಳು ಈ ರೀತಿ ಗರ್ಭವತಿಯಾಗಿದ್ದಾಳೆ, ಅದಕ್ಕೆ ನಾನು ಕಾರಣನಲ್ಲ, ಆದ್ರೂ ಒಂದು ಹೆಣ್ಣಿನ ಮರ್ಯಾದೆ ಜನಗಳ ಮುಂದೆ ನಾಚಿಕೆಗೀಡಾಗಬಾರ್ದು, ಅವಳನ್ನು ಅವಮಾನ ಪಡಿಸ್ಬಾರ್ದು, ಈ ರೀತಿಯಾಗಿ ಒಳ್ಳೆ ರೀತಿಯಾಗಿ ಆಕೆ ಬಗ್ಗೆ ಯೋಚನೆ ಮಾಡಿ ಯಾರಿಗೂ ಗೊತ್ತಾಗ್ದಂಗೆ ಆಕೆನ ಬಿಟ್ಟು ಬಿಡಬೇಕು ಅಂತ ದಾವೀದನ ಮನೆತನದವನಾದ ಯೋಸೇಫನು ಯೋಚನೆ ಮಾಡ್ತಿರ್ತಾನೆ. ಆಗ ಆತನಿಗೆ ದೇವದೂತನು ಕನಸಿನಲ್ಲಿ ಕಾಣಿಸ್ಕೊಳ್ತಾನೆ. ಎಲೈ ಯೋಸೇಫನೇ, ದಾವೀದನ ವಂಶದವನೇ, ನಿನ್ನ ಹೆಂಡತಿಯಾದ ಮರಿಯಳನ್ನು ಸೇರಿಸಿಕೊಳ್ಳುವುದಕ್ಕೆ ಅಂಜಬೇಡ, ಆಕೆಯ ಗರ್ಭವು ಪವಿತ್ರಾತ್ಮನಿಂದಲೇ ಆದದ್ದು. ಆಕೆಯು ಒಬ್ಬ ಮಗನನ್ನು ಹಡೆಯುವಳು, ನೀನು ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಯಾಕಂದರೆ ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯುವನು ಅಂದನು. ಮತ್ತೆ ಈ ರೀತಿಯಾಗಿ ಕನಸು ಬಿದ್ದ ತಕ್ಷಣ ಯೋಸೇಫನಿಗೆ ಎಚ್ಚರ ಆಗ್ತದೆ, ನಿದ್ದೆಯಲ್ಲಿ ಬಂದದನ್ನ ತಿಳ್ಕೊಂತಾನೆ. ಮತ್ತೆ ದೂತನು ಆತನಿಗೆ ಏನ್ ಹೇಳಿರ್ತಾರೆ ಅದ್ರ ಪ್ರಕಾರ ತನ್ನ ಹೆಂಡತಿಯನ್ನು ಬಿಡದಿರಾ ತನ್ನ ಹೆಂಡತಿನ ತನ್ನ ಹತ್ರಕ್ಕ ಸೇರಿಸ್ಕೊಳ್ತಾರೆ. ಯಾರು? ಯೋಸೇಫನು. ಆದ್ರೆ ಆಕೆ ಗಂಡು ಮಗುವನ್ನು ಅರಿಯುವವರೆಗೂ ಅರಿಯಲಿಲ್ಲ, ಗಂಡು ಮಗುವನ್ನು ಹಡೆಯುವವರೆಗೂ, ಅಂದ್ರೆ ಆಕೆ ಗಂಡು ಮಗುವನ್ನು ಹೆತ್ತುವವರೆಗೂ ಆಕೆನ ಅರಿಯಲಿಲ್ಲ, ಅಂದ್ರೆ ಅಷ್ಟು ನಂಬಿಕೆ ಇರಲಿಲ್ಲ. ದೂತರು ಹೇಳಿದ್ರು ಅನ್ನೋ ಮಾತ್ರಕ್ಕೆ ಸೇರಿಸ್ಕೊಂಡ್ರು, ಆದ್ರೆ ಮಗು ಗಂಡು ಹುಟ್ಟೋವರೆಗೂ ಅವ್ರಿಗೆ ಅಷ್ಟು ನಂಬಿಕೆ ಇರಲಿಲ್ಲ ಅನ್ನೋದನ್ನು ಸಹಿತ ತಿಳಿಸ್ಕೊಡ್ತಾರೆ. ಯೇಸು ಅಂತಾನೆ ಯಾಕೆ ಹೆಸರಿಡಬೇಕು ಅಂದ್ರೆ, ಯೇಸು ಎಂಬ ಹೆಸರಿನ ಅರ್ಥ ದೇವರು ನಮ್ಮ ಕೂಡ ಇದ್ದಾನೆ.
ಮತ್ತೆ ಇದಿಷ್ಟು ಹೊಸ ಒಡಂಬಡಿಕೆಯಲ್ಲಿ ಯೇಸು ಸ್ವಾಮಿ ಹುಟ್ಟೋದ್ರ ಬಗ್ಗೆ ಮರಿಯಳಿಗೂ ಮತ್ತು ಯೋಸೇಫನಿಗೆ ದೇವದೂತರು ಬಂದು ತಿಳಿಸ್ಕೊಟ್ಟಿರ್ತಾರೆ. ಆದ್ರೆ ಯೇಸು ಸ್ವಾಮಿ ಹುಟ್ಟೋದಕ್ಕಿಂತ ಮುಂಚೆ ಎಷ್ಟೋ ವರ್ಷಗಳ ಹಿಂದೆನೆ ಹಳೆ ಒಡಂಬಡಿಕೆಯಲ್ಲಿ ಯೆಶಾಯನ ಪ್ರವಾದನೆ ಗ್ರಂಥದಲ್ಲಿ ಇದರ ಬಗ್ಗೆ, ಅಂದ್ರೆ ಯೇಸು ಸ್ವಾಮಿ ಜನನದ ಬಗ್ಗೆ ಮುಂತಿಳಿಸಿರ್ತಾರೆ. ಏನಂದ್ರೆ ಯೆಶಾಯನ ಪ್ರವಾದನೆಯ ಗ್ರಂಥ 7ನೇ ಅಧ್ಯಾಯ 14ನೇ ವಚನದಲ್ಲಿ, ಅಂದ್ರೆ ಹಳೆ ಒಡಂಬಡಿಕೆಯಲ್ಲಿ ಯೇಸುವಿನ ಜನನವನ್ನು ಮುಂತಿಳಿಸಲಾಗಿತ್ತು. ಇಗೋ, ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮಗನನ್ನು ಹಡೆದು ಅವನಿಗೆ ಇಮ್ಮಾನುವೇಲ್ ಎಂದು ಹೆಸರಿಡುವಳು. ಇಮ್ಮಾನುವೇಲ್ ಅಂದ್ರೆ ದೇವರು ನಮ್ಮ ಕೂಡ ಇದ್ದಾನೆ ಅಂತ ಅರ್ಥ. ಅದೇ ರೀತಿಯಲ್ಲಿ ಅದೇ ಯೆಶಾಯನ ಪ್ರವಾದನೆ ಗ್ರಂಥದಲ್ಲಿ 9ನೇ ಅಧ್ಯಾಯ 6ನೇ ವಚನದಲ್ಲಿ ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೇ, ವರದ ಮಗನು ನಮಗೆ ದೊರೆತನು. ಅಂದ್ರೆ ಒಂದು ಮಗು ನಮಗಾಗಿ ಹುಟ್ಟುತ್ತೆ, ಅದು ವರದ ಮಗನು, ಅಂದ್ರೆ ದೇವರು ನಮಗೋಸ್ಕರ ನಮಗಾಗಿ ಕೊಡುವಂತ ಮಗನು. ಆಡಳಿತವು ಅವನ ಬಾಹುವಿನ ಮೇಲಿರುವುದು, ಅದ್ಭುತ ಸ್ವರೂಪನು, ಆಲೋಚನಾ ಕರ್ತನು, ಪರಾಕ್ರಮಿಯಾದ ದೇವರು, ನಿತ್ಯನಾದ ತಂದೆ, ಸಮಾಧಾನದ ಪ್ರಭು ಎಂಬುವು ಅವನ ಹೆಸರು. ಇಲ್ಲಿ ಸಹಿತ ತಿಳಿಸ್ಕೊಟ್ಟಿರೋದು ಯೇಸು ಸ್ವಾಮಿಯ ಬಗ್ಗೆನೇ. ಯೇಸು ಸ್ವಾಮಿ ಅಂದ್ರೆ ಈತರು ಮುಂದೆ ಬರಲಿಕ್ಕಿದ್ದಾರೆ, ತನ್ನ ಜನರನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ತಂದೆಯಾದ ದೇವರ ಒಬ್ಬನೇ ಮಗನಾಗಿರುವ ಯೇಸು ಕ್ರಿಸ್ತನು ಈ ಭೂಮಿಗೆ ಬರಲಿಕ್ಕಿದ್ದಾರೆ ಅನ್ನೋ ಸೂಚನೆ ಹಳ ಒಡಂಬಡಿಕೆಯಲ್ಲಿನೇ ದೇವರು ಕೊಟ್ಟಿದ್ದಾರೆ ತನ್ನ ಪ್ರವಾದಿಗಳ ಮುಖಾಂತರ. ಮತ್ತೆ ಲೂಕನು ಬರೆದ ಸುವಾರ್ತೆ 2ನೇ ಅಧ್ಯಾಯ 25ನೇ ವಚನದಲ್ಲಿ ಯೇಸುವನ್ನು ಆತನ ತಂದೆ ತಾಯಿ ಕರ್ತನಿಗೆ ಸಮರ್ಪಿಸಬೇಕಾಗಿತ್ತು. ಯಾಕೆಂದರೆ ಯೇಸು ತನ್ನ ತಂದೆ ತಾಯಿಗೆ ಚೊಚ್ಚಲ ಮಗ. ಅಂದ್ರೆ ಆ ಒಂದು ಮಗುವನ್ನು ದೇವಾಲಯಕ್ಕೆ ಕರೆದುಕೊಂಡು ಹೋಗಿ ಆತನಿಗೆ ಹೆಸರು ಕೊಡಿಸಿ ಆತನಿಗೆ ದೇವರಿಗೆ ಸಮರ್ಪಿಸಬೇಕಾಗಿತ್ತು. ಇದು ಈ ಮಗು ದೇವರಿಗಾಗಿ, ದೇವರ ಸೇವೆಗಾಗಿ ಅನ್ನೋ ರೀತಿನಲ್ಲಿ. ಯಾಕಂದ್ರೆ ಹಳೆ ಒಡಂಬಡಿಕೆಯಲ್ಲಿ ಆ ರೀತಿಯಾದ ಪದ್ಧತಿ ಇತ್ತು, ಚೊಚ್ಚಲವಾದದ್ದು ದೇವರಿಗೆ ಸಮರ್ಪಿತವಾಗಬೇಕು ಅನ್ನೋ ಕಾರಣಕ್ಕಾಗಿ. ಆ ಕಾರಣಕ್ಕಾಗಿ ತನ್ನ ಯೇಸುಸ್ವಾಮಿನ ಅವರ ತಂದೆ ತಾಯಿಗಳು ದೇವಾಲಯಕ್ಕೆ ಕರ್ಕೊಂಡು ಹೋಗ್ತಾರೆ. ಆ ಕಾಲದಲ್ಲಿ ಯೆರೂಸಲೇಮಿನಲ್ಲಿ ಸಿಮಿಯೋನನೆಂಬ ಒಬ್ಬ ಮನುಷ್ಯನಿದ್ದನು. ಈ ಮನುಷ್ಯನು ನೀತಿವಂತನೂ ದೇವಭಕ್ತನೂ ಆಗಿದ್ದು ಇಸ್ರಾಯೇಲ್ ಜನರನ್ನು ಸಂತೈಸುವವನು ಯಾವಾಗ ಬಂದಾನೆಂದು ಹಾರೈಸುತ್ತಿದ್ದನು.
ಯಾಕೆ ಹಾರೈಸ್ತಾ ಇದ್ರು? ಯಾಕೆ ಈ ಸಿಮಿಯೋನ ಎಂಬುವಂಥವ್ರು ತುಂಬಾ ನೀತಿವಂತರಾಗಿದ್ದರು ಮತ್ತು ದೇವಭಕ್ತರಾಗಿದ್ದರು. ಇವರು ಯಾಕೆ ಈ ರೀತಿಯಾಗಿ ಹಾರೈಸ್ತಾ ಇದ್ರು ಅಂದ್ರೆ, ಇಸ್ರಾಯೇಲ್ ಜನರನ್ನು ಸಂತೈಸುವವನು ಯಾವಾಗ ಬರ್ತಾನೆ ಅವರಿಗೆ ಹೇಗೆ ಗೊತ್ತಿತ್ತು ಅಂದ್ರೆ, ಅವರಿಗೆ ಮುಂಚೆನೆ ತಿಳಿಸಲ್ಪಟ್ಟಿತ್ತು. ಏನಂದ್ರೆ, ಕರ್ತನು ಕಳುಹಿಸಬೇಕಾದ ಕ್ರಿಸ್ತನನ್ನು ಕಾಣುವುದಕ್ಕಿಂತ ಮುಂಚೆ ನೀನು ಸಾಯುವುದಿಲ್ಲವೆಂದು ಪವಿತ್ರಾತ್ಮನ ಮೂಲಕ ಅವನಿಗೆ ದೈವೋಕ್ತಿ ಉಂಟಾಗಿತ್ತು. ಸಿಮಿಯೋನ ಎಂಬುವಂತಹ ವ್ಯಕ್ತಿಗೆ ಪವಿತ್ರಾತ್ಮನ ಮೂಲಕ ದೈವೋಕ್ತಿ ಉಂಟಾಗಿತ್ತು. ಏನಪ್ಪಾ ಅಂದ್ರೆ, ಇಸ್ರಾಯೇಲರನ್ನು ರಕ್ಷಿಸುವಂತಹ ಆ ರಕ್ಷಕ ಕ್ರಿಸ್ತನು, ಆತನನ್ನ ನೀನು ನೋಡ್ದಿರ ಸಾಯೋದಿಲ್ಲ, ಅಂದ್ರೆ ನೀನು ಸಾಯೋದಕ್ಕೆ ಮುಂಚೆ ಆತನನ್ನ ನೋಡ್ತೀಯ ಅನ್ನೋ ದೈವೋಕ್ತಿ ಆಗಿದ್ದಿದ್ರಿಂದ ಆತ ಸದಾಕಾಲ ಎದುರು ನೋಡ್ತಾ ಇದ್ರಂತೆ, ಇಸ್ರಾಯೇಲ್ ಜನರನ್ನು ಸಂತೈಸುವವನು ಯಾವಾಗ ಬಂದಾನು ಅಂತ. ಅವರು ಎದುರು ನೋಡ್ತಾ ಇರೋ ಸಮಯದಲ್ಲಿ ತಂದೆ ತಾಯಿಗಳು ದೇವಾಲಯಕ್ಕೆ ಮಗುವನ್ನ ಕರೆದುಕೊಂಡೋದ್ರು. ಅವರು ಸಹಿತ ಪವಿತ್ರಾತ್ಮ ಪ್ರೇರಣೆ ಉಂಟಾಗಿ ಅದೇ ಕ್ಷಣದಲ್ಲಿ ದೇವಾಲಯಕ್ಕೆ ಬಂದರು. ಬಂದು ಆ ಮಗುವನ್ನು ಆತನ ತಂದೆ ತಾಯಿಗಳನ್ನು ನೋಡಿ ಆ ಮಗುವನ್ನು ಕೈಗಳಲ್ಲಿ ಎತ್ತಿಕೊಂಡು ದೇವರಿಗೆ ಹೇಳ್ತಾರೆ, ಒಡೆಯನೇ, ನಿನ್ನ ಮಾತು ನೆರವೇರಿತು, ಈಗ ಸಮಾಧಾನದಿಂದ ಹೋಗುವುದಕ್ಕೆ ನಿನ್ನ ದಾಸನಿಗೆ ಅಪ್ಪಣೆಯಾಯಿತು. ನೀನು ನೇಮಿಸಿದ ರಕ್ಷಕನನ್ನು ನಾನು ಕಣ್ಣಾರೆ ಕಂಡೆನು. ಆತ ಹೇಳ್ತಾನೆ, ಆ ಮಗುವನ್ನ ಎತ್ಕೊಂಡು ಸಿಮಿಯೋನ ಎನ್ನುವಂಥವ್ರು ಅವರಿಗೆ ಗೊತ್ತಾಗುತ್ತೆ ಈತನೇ ಆ ರಕ್ಷಕ ಅಂತ. ಆವಾಗ ದೇವರನ್ನು ಅವರು ತುಂಬು ಹೃದಯದಿಂದ ಕೊಂಡಾಡ್ತಾರೆ. ಒಡೆಯನೇ, ನಿನ್ನ ಮಾತು ನೆರವೇರಿತು, ಈಗ ಸಮಾಧಾನದಿಂದ ಹೋಗುವುದಕ್ಕೆ ನಿನ್ನ ದಾಸನಿಗೆ ಅಪ್ಪಣೆಯಾಯಿತು. ಯಾಕಂದ್ರೆ ಅವರನ್ನು ನೋಡೋವರೆಗೂ ನೀನು ಸಾಯೋದಿಲ್ಲ ಅನ್ನೋದು ಅವರಿಗೆ ದೈವೋಕ್ತಿಯಾಗಿರುತ್ತೆ. ಹಾಗಾಗಿ ಈಗ ಇವರನ್ನು ನೋಡಿದ್ನಲ್ಲ, ಇನ್ನು ನಾನು ಸಮಾಧಾನವಾಗಿ ಹೋಗ್ಬೋದು, ನೀನು ನೇಮಿಸಿದ ರಕ್ಷಕನನ್ನು ನಾನು ಕಣ್ಣಾರೆ ಕಂಡೆನು ಅನ್ನೋದನ್ನ ಅವರು ಹೇಳ್ತಾರೆ. ಈಗ ಇವ್ರಿಗೂ ಸೇರಿ ಅವರು ಮೂರನೇದಾಗಿ ದೇವರು ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಬಹಳಷ್ಟು ಜನಕ್ಕೂ ದೇವರು ಯೇಸುಸ್ವಾಮಿಯ ಜನನದ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಅದನ್ನ ಮುಂದಿನ ಭಾಗಗಳಲ್ಲಿ ನಾವು ನೋಡೋಣ. ಇದು ಏನಂದ್ರೆ ಯೇಸುಸ್ವಾಮಿ ಹುಟ್ಟೋದಕ್ಕಿಂತ ಮುಂಚೆ ತಿಳಿಸಲ್ಪಟ್ಟಿದ್ದಿತ್ತು. ನನ್ನ ಮುಂದಿನ ವಿಡಿಯೋದಲ್ಲಿ ಯೇಸುಸ್ವಾಮಿ ಮಗುವಾಗಿ ಹುಟ್ಟಿದ ತಕ್ಷಣ ಮಗು ಹುಟ್ಟಿದೆ ಅನ್ನೋದು ಯಾರ್ಯಾರಿಗೆ ಯಾವ್ಯಾವ ರೀತಿಯಲ್ಲಿ ತಿಳಿಸಲ್ಪಟ್ಟಿತು ಮತ್ತೆ ಮುಂದೆ ಏನಾಯಿತು ಅನ್ನೋದನ್ನ ನೋಡ್ತಾ ಹೋಗೋಣ. ಈಗ ಪ್ರಾರ್ಥನೆ ಮಾಡೋಣ. ನಾನು ಏನು ಹೇಳಲಿಕ್ಕೆ ಬಯಸ್ತೀನಿ ಅಂದರೆ, ಯೇಸು ಸ್ವಾಮಿ ಭೂಲೋಕಕ್ಕೆ ಬರ್ತಾರೆ ಅನ್ನೋದನ್ನ ದೇವರು ಮೊದಲೇ ನಿಶ್ಚಯ ಮಾಡಿಕೊಂಡಿದ್ರು. ಹಾಗಾಗಿ ಹಳೆ ಒಡಂಬಡಿಕೆಗಳಲ್ಲಿ ಪ್ರವಾದಿಗಳ ಮೂಲಕ ತಿಳಿಸಿದ್ರು. ಮತ್ತೆ ಯೇಸು ಸ್ವಾಮಿಯ ತಂದೆ ತಾಯಿಗಳು ಯಾರಾಗಬೇಕು ಈ ಭೂಲೋಕದಲ್ಲಿ ಅನ್ನೋಂಥವ್ರಿಗೆ ದೇವರು ತನ್ನ ದೂತನ ಮೂಲಕ ಕಳಿಸಿ ಮಾತಾಡಿದ್ರು. ಅಂದ್ರೆ ಇದು ಈ ರೀತಿನೇ ಆಗ್ಬೇಕು, ಇಂಥವ್ರ ಜೀವನದಲ್ಲಿ ಇದೇ ನಡೀಬೇಕು ಅನ್ನೋದು ದೇವರು ನಿಶ್ಚಯ ಮಾಡಿರ್ತಾರೆ. ಹಾಗಾಗಿ ನಮ್ಮ ಜೀವನಗಳಲ್ಲಿಯೂ ಅಷ್ಟೇ ದೇವರು ಪ್ರತಿಯೊಂದೊಂದನ್ನು ನಿಶ್ಚಯ ಮಾಡಿರ್ತಾರೆ, ನಿರ್ಧಾರ ಮಾಡಿರ್ತಾರೆ. ಹಾಗಾಗಿ ನಾವು ನಮ್ಮನ್ನ ನಾವು ದೇವರಿಗೆ ಒಪ್ಪಿಸ್ಕೊಡ್ಬೇಕು. ಅಪ್ಪ, ನನ್ನ ಜೀವನದಲ್ಲಿ ಏನೇ ಆದರೂ ಅದು ನಿನ್ನ ಚಿತ್ತ. ಆ ಕ್ಷಣಕ್ಕೆ ಅದನ್ನ ನನಗೆ ಒಪ್ಕೊಳ್ಳೋದಕ್ಕೆ ಆಗದೆ ಇದ್ರೂ ನನ್ನ ಜೀವನದಲ್ಲಿ ನಡೀತಾ ಇರೋದು ನಿನ್ನ ಚಿತ್ತನೇ ಅಂತ ನಾನು ಒಪ್ಪಿಸ್ಕೊಟ್ಟಿರುವಾಗ ಅದು ನಿನ್ನ ಚಿತ್ತದಂತೆ ನಡೀತಾ ಇದೆ, ನಿನ್ನ ಒಪ್ಪಿಗೆ ಇದೆ ಅಂತ ನಾನು ತಿಳ್ಕೊಂಡು ಸಮಾಧಾನದಿಂದ ಮತ್ತೆ ಒಂದು ನಿರೀಕ್ಷೆಯಿಂದ ನಿನ್ನ ಆಶೀರ್ವಾದಕ್ಕಾಗಿ, ಸಹಾಯಕ್ಕಾಗಿ, ಬಿಡುಗಡೆಗಾಗಿ ಎದುರು ನೋಡೋ ಮನಸ್ಸನ್ನ ನನಗೆ ಕೊಡ್ರಿ, ಸದಾ ನನ್ನ ಜೊತೆನಲ್ಲಿ ನೀವಿರ್ರಿ ಅಂತ ನಾವು ಬೇಡ್ತಾ ಆತನಲ್ಲಿರುವ ಪ್ರೀತಿಯಲ್ಲಿ, ಭಯಭಕ್ತಿಯಲ್ಲಿ ಇನ್ನಷ್ಟು ಮತ್ತಷ್ಟು ನಾವು ದೃಢವಾಗಿ ನಿಲ್ಲಬೇಕು. ದೇವರು ಈ ರೀತಿ ಆಗೋದಕ್ಕೆ ನಮಗೆ ಸಹಾಯ ಮಾಡಲಿ ಅಂತ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕ ಭೂಲೋಕಗಳನ್ನು ಸೃಷ್ಟಿಸಿದ ನಮ್ಮ ತಂದೆಯಾದ ದೇವರೇ, ವಾಕ್ಯವನ್ನು ಕೇಳುವುದಕ್ಕೆ ಕೊಟ್ಟಂಥ ಸಮಯಕ್ಕಾಗಿ ಸ್ತೋತ್ರ. ಸ್ವಾಮಿ, ನಿನ್ನ ವಾಕ್ಯ ಕೇಳುವುದರಲ್ಲಿಯೂ ಓದುವುದರಲ್ಲಿಯೂ ಕಳೆದಂಥ ಸಮಯವು ವ್ಯರ್ಥವಾಗುವುದಿಲ್ಲ. ನಮ್ಮೊಟ್ಟಿಗೆ ಪ್ರತಿದಿನ ವಾಕ್ಯಗಳ ಮೂಲಕ ಮಾತನಾಡುತ್ತಿರುವುದಕ್ಕಾಗಿ ಸ್ತೋತ್ರ. ನಿನ್ನ ಅಪಾರವಾದ ಪ್ರೀತಿಯನ್ನು ನಮ್ಮ ಮೇಲಿಟ್ಟಿರುವುದಕ್ಕಾಗಿ ಸ್ತೋತ್ರ. ಕಡೆಯಲ್ಲಿ ನೀನು ನಮ್ಮನ್ನು ನಿಮ್ಮ ಬಳಿಗೆ ಸೇರಿಸಿಕೊಳ್ಳಲು ನಮ್ಮನ್ನು ತಯಾರು ಮಾಡುತ್ತಿರುವುದಕ್ಕಾಗಿ, ಶುದ್ಧ ಮಾಡುತ್ತಿರುವುದಕ್ಕಾಗಿ ಸ್ತೋತ್ರ. ಅಪ್ಪ, ಈ ಪ್ರಪಂಚದಲ್ಲಿ ನಮಗೆ ಬರುವಂತಹ ಕಷ್ಟಗಳು ಏನೇ ಇದ್ದರೂ ಅದನ್ನು ಎದುರಿಸಲು, ಅಂದರೆ ಅದನ್ನು ದಾಟಿ ನಾವು ಬದುಕಲು, ನಿನ್ನ ಪ್ರೀತಿಯಲ್ಲಿ, ನಿನ್ನ ಭಯಭಕ್ತಿಯಲ್ಲಿ ಗಟ್ಟಿಯಾಗಿ ನೆಲೆಯೂರಲು ನಮಗೆ ಸಹಾಯ ಮಾಡು ಸ್ವಾಮಿ. ದಿಕ್ಕು ಕಾಣದಂತೆ ಕುಳಿತಿರುವಾಗ ಸ್ವಾಮಿ, ನಿನ್ನ ವಾಕ್ಯಗಳ ಮೂಲಕ ನಮ್ಮೊಟ್ಟಿಗೆ ಮಾತನಾಡಿ ನಮಗೆ ಸಮಾಧಾನ ಪಡಿಸುತ್ತಿರುವುದಕ್ಕಾಗಿ ಸ್ತೋತ್ರ. ನಿನ್ನ ವಾಕ್ಯಗಳು ನಮ್ಮ ಜೀವನದಲ್ಲಿ ನಮಗೆ ಬೆಳಕಾಗಿ ಕಾಣಿಸುತ್ತಿರುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ಹಾಲೆಲೂಯ, ಹಾಲೆಲೂಯ, ಹಾಲೆಲೂಯ ಸ್ವಾಮಿ. ಯಾವುದೇ ರೀತಿಯೂ ನಾವು ಕುಂದಿ ಹೋಗದೆ ಭಯಭಕ್ತಿಯಿಂದ ಇನ್ನಷ್ಟು ಮತ್ತಷ್ಟು ದೃಢವಾಗಿ ನಿಂತು ಸ್ವಾಮಿ, ನಿಮ್ಮಲ್ಲಿ ಇನ್ನಷ್ಟು ಮತ್ತಷ್ಟು ಬಲಗೊಳ್ಳಲು ನಮಗೆ ಸಹಾಯ ಮಾಡಿ ನಡೆಸಿರಿ. ನೀವೇ ವಾಕ್ಯದಲ್ಲಿ ಹೇಳಿರುವ ಪ್ರಕಾರ ಸ್ವಾಮಿ, ಆಕಾಶದಲ್ಲಿರುವ ಪಕ್ಷಿಗಳನ್ನು ಸಾಕಿ ಸಲಹುವಂಥ ತಂದೆಯು ಅವಕ್ಕಿಂತ ಎಷ್ಟೋ ಹೆಚ್ಚಾಗಿರುವ ನಿಮ್ಮನ್ನು ಬಿಟ್ಟು ಬಿಡುವನೇ ಎಂದು ಹೇಳಿದ್ದಿ ತಂದೆಯೇ. ಹಾಗಾಗಿ ನೀವು ನಮ್ಮ ಯಾವುದೇ ಕಷ್ಟದಲ್ಲಿಯೂ ಕೈ ಬಿಡುವುದಿಲ್ಲ, ಕೈ ಹಿಡಿದು ನಡೆಸುತ್ತೀರಿ ಎನ್ನುವಂಥ ನಂಬಿಕೆ ನಮಗಿದೆ ಸ್ವಾಮಿ. ಅದರಂತೆಯೇ ನಡೆಸಿರಿ. ನಮ್ಮ ಜೀವನದಲ್ಲಿ ಏನೇ ಆದರೂ ಅದು ನಿಮ್ಮ ಇಚ್ಛೆಯಂತೆಯೇ ಆಗಲಿ. ನಮ್ಮನ್ನು ನಾವು ತಗ್ಗಿಸುತ್ತೇವೆ. ಎಲ್ಲ ಘನಮಾನ ಮಹಿಮೆ ಸದಾ ಕಾಲಗಳಲ್ಲಿ ಯುಗ ಯುಗಾಂತರಗಳಲ್ಲಿಯೂ ನಿನಗೆ ಸಮರ್ಪಕವಾಗಿರಲಿ. ಈ ಪುಟ್ಟ ಪ್ರಾರ್ಥನೆಯನ್ನು ನಿಮ್ಮ ಪ್ರೀತಿಯ ಮಗನಾದ, ನಮ್ಮ ಪ್ರೀತಿಯ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಂಬಿಕೆಯಿಂದಲೂ ತಾಳ್ಮೆಯಿಂದಲೂ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ತಂದೆಯಾದ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ನಡೆಸಲಿ. ಹೀಗೆ ವಾಕ್ಯಗಳನ್ನು ಪ್ರತಿದಿನ ನೋಡ್ತಾ ಇರ್ರಿ. ಅಂದರೆ ನಾನು ಕಳಿಸಿದ ವಾಕ್ಯನೇ ಅಂತಲ್ಲ, ಪ್ರತಿಯೊಬ್ಬರದನ್ನು ನೋಡ್ರಿ, ಆದರೆ ಅದನ್ನು ಚೆನ್ನಾಗಿ ಓದಿ, ಬೈಬಲ್ ತೆಗೆದು ಓದಿ ಆ ವಾಕ್ಯಗಳನ್ನು ನಿಜಾನ ಸುಳ್ಳ ಅನ್ನೋದನ್ನು ನೋಡಿ ಅರ್ಥ ಮಾಡಿಕೊಂಡು ತಿಳಿಯಿರಿ. ದೇವರ ಭಕ್ತಿಯಲ್ಲಿ ಇನ್ನಷ್ಟು ಮತ್ತಷ್ಟು ಬಲ ಹೊಂದ್ರಿ. ದೇವರು ನಿಮಗೆ ಸಹಾಯ ಮಾಡಲಿ. ನನಗಾಗಿ, ನನ್ನ ಸೇವೆಗಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಮಸ್ತೆ.